ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹದಿನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿಲಿ ನೀವೇನಾದ್ರೂ ಇಂಪಾರ್ಟೆಂಟ್ ಚೇಂಜಸ್ ಆಗಬಹುದಾ? Okay, obviously market continuously negative ಆಗ್ತಾ ಇದೆ ಅಂಡ್ ಡೈಲಿ ಒಂದು ಲೆವೆಲ್ ಇಂದ ರಿಜೆಕ್ಷನ್ ನೋಡಿ. BANK NIFTY ಆದ್ರೆ ಫಿಫ್ಟಿ ತೌಸಂಡ್ ಟೂ ಹಂಡ್ರೆಡ್ ದಾಟ್ತಾ ಇಲ್ಲ. ಅಂಡ್ ನಿಫ್ಟಿ ಒಳಗಡೆ ಸ್ಪೆಷಲಿ ಇವತ್ತು opening opening around twenty three five hundred ಸಮೀಪನ open ಆಗಿದ್ದ, but it's was not sustain. ಮತ್ತೆ ಮಾರ್ಕೆಟ್ ಕ್ಲೋಸ್ ಆಗಿದ್ದು ಟ್ವೆಂಟಿ ತ್ರೀ ಫೋರ್ ಹಂಡ್ರೆಡ್ ಒಳಗಡೆ. ಓಕೆ, ನಿನ್ನೆ ಏನೇನು ಡಿಸ್ಕಷನ್ ಮಾಡಿದ್ವಿ, ಏನೇನು ನೀಟ್ ಆಗಿದೆ ಎಲ್ಲ ಡಿಸ್ಕಷನ್ ಮಾಡೋಣ. Let's switch to fifteen minutes. Fifteen minutes switch ಮಾಡೋಣ. ನಾವು ಯೂಟ್ಯೂಬ್ ಲೈವ್ ಅಲ್ಲಿ ಕೂಡ ಇದ್ವಿ. ಓಕೆ, ಲೈವ್ ಅಲ್ಲಿ ಕೂಡ ಇದ್ವಿ. ಡಿಸ್ಕಷನ್ ಏನ್ ಮಾಡ್ತಾ ಇದ್ವಿ, ಐದು ನಿಮಿಷದ ಕ್ಯಾಂಡಲ್ ಸ್ವಿಚ್ ಮಾಡಿದ್ವಿ. ಸಿ this one opening ನಮ್ಗೆ ಏನಾಯ್ತು sir, exceptionally high twenty three four hundred eighty ಇಂದ ಓಪನ್ ಆಗ್ತಾ ಆಗ್ತಾ ಮಾರ್ಕೆಟ್ ಕೆಳಗಡೆ ಬಂದ. ಸೊ ನಾವು ಏನ್ ಮಾಡಿದ್ವಿ, ಆಪ್ ಯೂಟ್ಯೂಬ್ ಲೈವ್ ಇದ್ದಾಗ ನಾವು ಲೈವ್ ಅಲ್ಲಿ ಓಪನ್ ಇಂಟ್ರೆಸ್ಟ್ ಅಡಿಷನ್ ಆಗೋದು ಕಾಲ್ ಕಡೆ ನೋಡ್ತಾ ಇದ್ವಿ ಟ್ವೆಂಟಿ ತ್ರೀ ಫೋರ್ ಹಂಡ್ರೆಡ್ ಒಳಗಡೆ. ಅದ್ರ ಜೊತೆ ಜೊತೆಗೆ ಮಾರ್ಕೆಟ್ ಕೂಡ ಫಾಲ್ ಆಗೋದ್ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ವಿ. ಅದ್ರ ಪ್ರಕಾರ ಕೂಡ ನೀವು ಟ್ರೇಡ್ ತಗೊಂಡಿರ್ಬೋದು, because ನಾನು ಯಾವುದೇ ರೀತಿ ಕಾಲ್ಸ್ ಕೊಟ್ಟಿರ್ಲಿಲ್ಲ. Anyway, so next go to the bank Nifty. Bank Nifty ನಾವು ಇಲ್ಲಿ ಡಿಸ್ಕಷನ್ ಮಾಡಿದ್ವಿ. ಸಿ, BANK NIFTY ಒಳಗಡೆ ನಾವು ಡಿಸ್ಕಷನ್ ಮಾಡಿದ್ವಿ simple. Okay, in case gap up ಆಗಿದಾನಪ್ಪ, fifty thousand two hundred ದಾಟಿದ್ರೆ ಮಾತ್ರ ಟ್ರೇಡ್ ತಗೋತೀರಿ, ಅದರ್ವೈಸ್ ನೋ, because market ನಲ್ಲಿ ಒಂದು ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಬಂದ್ ಕೂತ್ಕೊಂಡಿದೆ. ಇಲ್ಲಾಂದ್ರೆ ಪ್ರಾಬಬ್ಲಿ ನೀವೇನ್ ಮಾಡ್ತೀರಿ, ಈ ಜಾಗದಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ಸ್ ಹೊಡ್ಕೊಂಡು ಟ್ರೇಡ್ ಮಾಡೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅದ್ರ ಜೊತೆಗೆ ಯೂಟ್ಯೂಬ್ ಲೈವ್ ಅಲ್ಲಿ ಇದ್ದಾಗ ನಾವೇನ್ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ, yes, market inside candle break down ಆಗ್ತಾ ಇತ್ತು. ಅದ್ರ ಜೊತೆ ಜೊತೆಗೆ ಓಕೆ, ಇಲ್ಲಿ ಮಾರ್ಕೆಟ್ ಒಂದು ಮೊಮೆಂಟಮ್ ಆಗ್ತಾ ಇತ್ತು, ಇದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಓವರ್ the time market ಪೂರ್ತಿಯಾಗಿ ಸೈಡ್ ವೇ ಹೋಗಿ ಕ್ಲೋಸ್ ಕೊಟ್ಟಿದ್ದಾನೆ. ಓಕೆ, ಒಂದಂತೂ ಗೊತ್ತಾಗ್ತದೆ ಸರ್, ಮಾರ್ಕೆಟ್ ನಲ್ಲಿ ಒಂದು ಟ್ರೆಂಡಿ ಮೂಮೆಂಟ್ ಎಲ್ಲೂ ಸಿಗ್ಲ, because of market buyers ಮತ್ತು ಸೆಲ್ಲರ್ಸ್ ನಡುವೆ ಫೈಟ್ ಆಗ್ತಾ ಇದೆ. What is this one? Buyers ಇಲ್ಲಿದ್ದಾರೆ, ಸೆಲ್ಲರ್ಸ್ ಇಲ್ಲಿ ಪ್ರೆಸ್ ಮಾಡ್ತಿದ್ದಾರೆ, ಮಾರ್ಕೆಟ್ ಏನಾಗುತ್ತೆ ನಡುವೆ ಕುತ್ಕೊಳ್ತದೆ. ಅದೇ ರೀತಿ ಮಾರ್ಕೆಟ್ ಈಗ ಬಿಹೇವ್ ಮಾಡಿದೆ ನಿನ್ನೆ ಕೂಡ ಇವತ್ತು ಕೂಡ. ಸೊ ನಾಳೆ ಏನ್ ಮಾಡೋಣ ನಿಫ್ಟಿ ಒಳಗಡೆ ಅಂದ್ರೆ, let start with the Nifty world first. Day candle switch ಮಾಡ್ತೇನೆ. ಸೊ ಡೇ ಕ್ಯಾಂಡಲ್ ಸ್ವಿಚ್ ಮಾಡಿದ್ರೆ ಮೇಜರ್ ಆಗಿ ಕಾಣೋದೇನಪ್ಪಾ ಅಂದ್ರೆ ಟ್ವೆಂಟಿ ತ್ರೀ ತೌಸಂಡ್ ಫೋರ್ ಏಯ್ಟಿಂದ ಮಾರ್ಕೆಟ್ ರಿಜೆಕ್ಷನ್ ಆಗಿದೆ. ಓಕೆ, ಅಂಡ್ ಮೇಜರ್ ಅಲ್ಲಿ ನೋಡಿದ್ರೆ ಎಸ್, ಮಾರ್ಕೆಟ್ ನಲ್ಲಿ ಒಂದು ಬೇರ್ ಕ್ಯಾಂಡಲ್ ಕಾಣ್ದಿದೆ ಅಂತ ಅನಿಸ್ತದೆ. This is anchored candle ಇದೆ. ನಾವೇನ್ ಮಾಡೋಣ, ವೆದರ್ ಮಾರ್ಕೆಟ್ ಇದನ್ನ ಕಂಟಿನ್ಯೂಷನ್ ಮಾಡ್ತಾನ ಅಂದ್ರೆ ವೆದರ್ ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲೆಲ್ಲಿದೆ ಅಂತ ನೋಡ್ಕೋಣ. First of all first thirty minutes switch ಮಾಡಿದೀನಿ ಅಂಡ್ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡ್ತೀನಿ. ಸೊ ನಿಮ್ ಮುಂದೆ ಮಾಡಿದ್ರೆ ಸರ್ ಇಂಪಾರ್ಟೆನ್ಸ್ ಒಂದು ಟ್ರೆಂಡ್ ನಾವು ನೀಟಾಗಿ ಡ್ರಾ ಮಾಡೋದು ಇದು. ಓಕೆ, ನಾ ಇದನ್ನ ಪ್ಯಾರಲಲ್ ಚಾನಲ್ ತಗೊಂಡ್ಬಿಡ್ತೀನಿ, ಇನ್ನೂ ಕ್ಲಾರಿಟಿ ನಿಮ್ಗೆ ಸಖತ್ತಾಗಿ ಗೊತ್ತಾಗ್ತದೆ. ಸೊ ಮಾರ್ಕೆಟ್ ಅಲ್ಲಿ ಇಲ್ಲಿ ಸಪೋರ್ಟ್ ಇದೆಯೋ ಇಲ್ವೋ ಅಂತ. ಸೊ ಪ್ಯಾರಲಲ್ ಚಾನಲ್ ತಗೊಂಡ ಅಂಡ್ ಮೇಜರ್ ಲೆವೆಲ್ ಮಾರ್ಕೆಟ್ ಇದನ್ನ ಡ್ರಾ ಮಾಡಿದ್ರೆ, see this is major level of support. Yes, this is a major level of support. Okay, Then market ನಲ್ಲಿ ಇದು ಮೇಜರ್ ಸಪೋರ್ಟ್ ಇದೆ. ಇನ್ ಕೇಸ್ ಮಾರ್ಕೆಟ್ ನಮಗೆ ಈ ಪ್ರಕಾರ ಇದರ ಪ್ರಕಾರ ನೋಡಿದ್ರೆ this is a trend line. Okay, majorly support ಎಲ್ಲಿದೆ? Okay, major support is somewhere around this one resistance, that is around twenty three thousand four hundred and thirty ಬರ್ತದೆ. And major level support on the down side ನಲ್ಲಿ ನೋಡಿದ್ರೆ yes, this one is a major support. As of now twenty three three hundred ಕೂಡ ಬರಬಹುದು ಅನ್ನೋ ಸೂಚನೆ ಇದೆ. ಓಕೆ, ಒಂದು ಗೊತ್ತಾಗ್ತದೆ ಏನಪ್ಪಾ ಅಂದ್ರೆ ಮಾರ್ಕೆಟ್ ಅಂತೂ ಪ್ರತಿದಿನ ಮೇಲ್ಗಡೆ ಓಪನ್ ಆಗ್ತಾನೆ, ಬಟ್ ಕ್ಲೋಸಿಂಗ್ ಮಾತ್ರ ಈ ರೀತಿ ಸೈಡ್ ವೇಸ್ ಆಗ್ತಾ ಇದೆ. ಸರ್ ಡೈಲಿ ನೋಡ್ರಿ ಹಿಂಗ್ ಹೋಗ್ತಾನೆ, ಸೈಡ್ ವೇ ಆಗ್ತಿದೆ. ಸೊ ಡೈಲಿ ಇದೇ ರೀತಿ ಘಟನೆ ಆಗ್ತಿರೋದ್ ಪ್ರಕಾರ ಒಂದು ತಿಳ್ಕೊಳ್ಳಿ sir, market any time okay if it is giving a trendy move ನಿಮಗೆ one side movement full day ಕೊಡೋ ಚಾನ್ಸಸ್ ಇದೆ. ಓಕೆ, ಓಪನಿಂಗ್ ನಾಳೆ ಎಲ್ಲೆಲ್ಲ ಆಗೋದ್ ಬಗ್ಗೆ ಪ್ಲಾನ್ ಹಾಕೋಣ. So in case market twenty three thousand four thirty ದಿಂದ ಹಿಡಿದು twenty three thousand three seventy three eighty ಒಳಗಡೆ ಓಪನ್ ಆಗ್ತಾರೆ, highest probability resistance and support of trend line. Market ನಿಮ್ಗೆ ಇದೇ ರೀತಿ ಸೈಡ್ ವೈಸ್ ಪ್ರೈಸ್ ಆಕ್ಷನ್ ತೋರಿಸ್ತಾನೆ, ಸ್ಟ್ರಾಂಗಲ್ ಸ್ಟಾರ್ಡಲ್ಗಳೇ ಮಾತ್ರ ವರ್ಕ್ ಆಗ್ತದೆ. ಸೊ ಈವನ್ ಸ್ಕ್ಯಾಲ್ಪ್ ಮಾಡೋರು ಕೂಡ ಸ್ವಲ್ಪ ಎಕ್ಸ್ಪೆಕ್ಟೆನ್ಸಿ ಲೆವೆಲ್ ಜಾಸ್ತಿ ಬೇಕಾಗುತ್ತೆ, ಮಾರ್ಕೆಟ್ ರೇಂಜ್ ಬೌಂಡ್ ಇದೆ. So in case market twenty three thousand four hundred thirty ಮೇಲೆಗಡೆ ಬ್ರೇಕ್ಔಟ್ ಕೂಡ ಮಾಡಿದಾನೆ ಅಂಡ್ ಹೈಯರ್ ಲೋ ಕೂಡ ಕನ್ಫರ್ಮ್ ಮಾಡಿದಾನೆ. ಸೊ ಇವತ್ತು ಓಪನ್ ಆದಂಗೆ ಆಗ್ಲಿಲ್ಲ ಅಂತ ತಿಳ್ಕೊಟ್ರೆ ನಾರ್ಮಲ್ ಆಗಿ ನಾನು ಮಾತಾಡೋದು ಟ್ವೆಂಟಿ ತ್ರೀ ಫೋರ್ ತರ್ಟಿ ಮೇಲೆ ನಿಂತ್ಕೊಂಡಿದ್ದಾನೆ, ಹೈಯರ್ ಲೋ ಕ್ರಿಯೇಟ್ ಮಾಡಿದಾನಂದ್ರೆ ಸೊ ಮಾರ್ಕೆಟ್ ನಿಮ್ಗೆ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ವರೆಗೂ ಹೋಗ್ಲಿಕ್ಕೆ ರೆಡಿ ಪೊಸಿಷನ್ಸ್ ಕೊಟ್ಟಿದೆ. ಅದ್ರ ಜೊತೆಗೆ ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಮೇಲೆಗಡೆ six hundred seven hundred level ಕೂಡ ಹೋಗಬಹುದು. ಇಲ್ಲ ಎಕ್ಸೆಪ್ಷನಲ್ ಇದೇ ರೀತಿ ಡೈಲಿ ಹಿಂಗ್ ಆಗ್ತದ್ರೆ ಸರ್ ಹಂಗೆ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಅಪ್ ಮಾಡಿದಾನೆ, twenty three thousand five twenty five thirty open ಆಗ್ಬಿಟ್ಟು ಮಾರ್ಕೆಟ್ ಕಂಟಿನ್ಯೂಸ್ಲಿ ಸೆಲ್ ಆಫ್ ಆಗಿ ಮತ್ತೆ ಸೈಡ್ ಪ್ರೈಸ್ ಆಕ್ಷನ್ ಮಾಡಬಹುದು, ಪಾಸಿಬಿಲಿಟಿ ನಂಬರ್ ಟು. ಇಲ್ಲ ಮಾರ್ಕೆಟ್ ನಲ್ಲಿ ಓಪನಿಂಗ್ ಸರ್ ನಮಗೆ ಹ್ಯೂಜ್ ಗ್ಯಾಪ್ ಅಪ್ ಅಲ್ಲ, ಸ್ಮಾಲ್ ಆಗಿ ಒಂದು ಟ್ವೆಂಟಿ ತ್ರೀ ಫೋರ್ ತರ್ಟಿ ವರೆಗೂ ಓಪನ್ ಆಗಿದೆ, ಒಂದು ಆಲ್ಮೋಸ್ಟ್ ಓನ್ಲಿ ಒಂದು thirty forty points gap up. ಇದು ನಮ್ಗೆ ಕನ್ಸ್ಯೂಮೇಬಲ್ ಇದೆ ಅಂಡ್ ಮಾರ್ಕೆಟ್ ಈ ರಿಜೆಕ್ಷನ್ ಲೆವೆಲ್ ನ ಹೋಲ್ಡ್ ಮಾಡುತ್ತೆ ಅನ್ನೋ ಚಾನ್ಸಸ್ ಇದೆ. ಇನ್ ಕೇಸ್ ಹೈಯರ್ ಲೋ ಮಾಡಿದ್ರೆ ನಾವು twenty three five hundred to six hundred ವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ ರೆಡಿ ಇದೀವಿ. ಓಕೆ, ನೋ ಟ್ರೇಡಿಂಗ್ ಝೋನ್ ಮಾಡ್ಕೊಂಡ್ರಿ, ಆಮೇಲೆ ಗ್ಯಾಪ್ ಅಪ್ ಅಥವಾ ಮಾರ್ಕೆಟ್ ಮೇಲೆ ಹೋಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. But inside market down side ಆದ್ರೆ see think that because market ಈ ದಿನ ನೂರ ನೂರ ಇಪ್ಪತ್ತು ಪಾಯಿಂಟ್ ಗ್ಯಾಪ್ ಅಪ್ ಮಾಡಿದ್ದ, ನಾಳೆ ಯಾಕೆ ಗ್ಯಾಪ್ ಡೌನ್ ಮಾಡಬಾರದು? So in this point of view think ಮಾಡೋದು, yes market twenty three four hundred ಹತ್ರ ಹತ್ರ ಕ್ಲೋಸ್ ಆಗಿದ್ದಾನಲ್ಲ, in case market twenty three three hundred ಹತ್ರನೇ ಗ್ಯಾಪ್ ಡೌನ್ ಓಪನ್ ಆಗಿದ್ದಾನೆ. ಸೊ ಒಂದ್ ಪ್ರಕಾರ ನೋಡ್ಕೊಳ್ಳಿ sir, this is earlier level of rejections ಇತ್ತು, ರಿಜೆಕ್ಷನ್ಸ್ ಇತ್ತು, ರಿಜೆಕ್ಷನ್ ಇತ್ತು, ಮಾರ್ಕೆಟ್ ಹೋಲ್ಡ್ ಮಾಡ್ದಾನೆ, ಮತ್ತೆ ಕೂಡ ಹೋಲ್ಡ್ ಮಾಡಿದಾನೆ, ಇವತ್ತು ಗ್ಯಾಪ್ ಅಪ್ ಮಾಡ್ಬಿಟ್ಟು ಅಂದ್ರೆ twenty three three hundred is a major level support. Okay, ನಾವೇನ್ ಮಾಡೋಣ, ಇನ್ ಕೇಸ್ ಏನಾದ್ರೂ twenty three three hundred market ಕೆಳಗಡೆ ಬ್ರೇಕ್ ಡೌನ್ ಆಗ್ತಿದ್ದಾನೆ, ಲೋವರ್ ಹೈ ಕ್ರಿಯೇಟ್ ಮಾಡಿದ್ರೆ ಮಾತ್ರ ಏನ್ ಮಾಡ್ತೀವಿ, ಸೆಲ್ಲಿಂಗ್ ಸೈಡಲ್ಲಿ ಹೋಗ್ತೀವಿ. ಇಲ್ಲ ಅಂದ್ರೆ ಏನಾಗ್ತದೆ, ಮಾರ್ಕೆಟ್ ನಲ್ಲಿ ಎನಿ ಟೈಮ್ ಬೈಯರ್ಸ್ ಇಲ್ಲಿ ಅಟ್ಯಾಕ್ ಮಾಡೋ ಚಾನ್ಸ್ ಇದೆ. Because market ಈಗ ಝೋನ್ ಆಫ್ ಸಪೋರ್ಟ್ ಕ್ರಿಯೇಟ್ ಮಾಡಿದೆ using the trend line here.
ಅಂಡ್ ಅದ್ರ ಜೊತೆಗೆ ನಮ್ಮ ಹಾರಿಜೆಂಟಲ್ ಸಪೋರ್ಟ್ ಕೂಡ ಕ್ರಿಯೇಟೆಡ್ ಇದೆ. So only and only twenty three three hundred ಕೆಳಗಡೆ ಹೋದ್ಮೇಲೆ ನಾವೇನ್ ಮಾಡ್ತೀರಿ, ಲೋವರ್ ಹೈ ಮಾಡಿದ್ಮೇಲೆ, so usually twenty three three hundred technical ತೊಗೊಂಡ್ರು twenty three three twenty five is good sir. Okay, trend line break down ಆಗುತ್ತೆ ಅಂಡ್ ಸಪೋರ್ಟ್ ಕೂಡ ಬ್ರೇಕ್ ಡೌನ್ ಆಗ್ತದೆ. ಸೊ ಆವಾಗ ನಾವೇನ್ ಮಾಡ್ಬೋದು, twenty three thousand three hundred to two hundred target ಮಾಡಬಹುದು and even twenty three one eighty ಕೂಡ ಟಾರ್ಗೆಟ್ ಮಾಡಬಹುದು. ಸೊ ಇಲ್ಲಿ ಮೆಜಾರಿಟಿಲಿ ಮಾರ್ಕೆಟ್ ನಿಮ್ಮ ಪ್ರೊಬಾಬಿಲಿಟಿ ನಮ್ಮ ಪ್ರೊಬಾಬಿಲಿಟಿ ಏನ್ ಹೇಳ್ತದೆ ಅಂದ್ರೆ, ಎಸ್ ಮಾರ್ಕೆಟ್ ಮೇಲ್ಗಡೆ ಹೋದ್ರೆ ಈಸಿಯೆಸ್ಟ್ ಸೆಟಪ್ ಚಾನ್ಸಸ್ ಇದೆ ಅಂಡ್ ಮಾರ್ಕೆಟ್ ಅಪ್ ಟ್ರೆಂಡ್ ಇರೋದ್ರಿಂದ ಅಪ್ ಟ್ರೆಂಡ್ ಇರೋದ್ರಿಂದ ಅದ್ರ ಜೊತೆಗೆ ಟ್ರೆಂಡ್ ಲೈನ್ ಕೂಡ ಅಪ್ ಸೈಡ್ ತೋರಿಸೋದ್ರಿಂದ ಮೇಲ್ಗಡೆ ಪೊಸಿಷನ್ ಸಿಗುವ ಚಾನ್ಸಸ್ ಇದೆ ಅಂತ ಗೊತ್ತಾಗುತ್ತೆ ಬರೋ ಶುಕ್ರವಾರ. ಓಕೆ, ಸೊ ಫೈನ್ then ನಾವು ಇದು ಏನೇನು ಡಿಸ್ಕಷನ್ ಮಾಡಿದ್ವಿ, gap down, gap up and flats ಕೂಡ ಡಿಸ್ಕಷನ್ ಮಾಡಿದ್ವಿ. ಸೊ ಆಪ್ಷನ್ ಚೈನ್ ನೋಡಿ ಉಪಯೋಗ ಇಲ್ಲ, because ಇವತ್ತು ಇದರದ ಎಕ್ಸ್ಪೈರಿ ಆಗಿದೆ. So let us go to the bank Nifty. Bank Nifty ನಾವು ಏನ್ ಡಿಸ್ಕಷನ್ ಮಾಡ್ತೀವಿ, ನಾವು BANK NIFTY ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀವಿ. ನಂಬರ್ ಒನ್, ಇನ್ ಕೇಸ್ ಏನಾದ್ರೂ ನಾವು ಫಸ್ಟ್ ಡೇ ಕ್ಯಾಂಡಲ್ ಚೆಕ್ ಮಾಡಿದ್ರೆ ಏನ್ ಗೊತ್ತಾಗುತ್ತೆ, ಸಿ here market ಅಂತೂ ಕಂಪ್ಲೀಟ್ಲಿ ಡಾರ್ಕ್ ಕ್ಲೌಡ್ ಅಂತೂ ಕ್ರಿಯೇಟ್ ಮಾಡೋದಂತ ಅನಿಸ್ತದೆ. ಸೊ ಎನಿವೇ ಮಾರ್ಕೆಟ್ ನಲ್ಲಿ ಬೇರಿಶ್ ಕ್ಯಾಂಡಲ್ ಇದೆ, ಚೆನ್ನಾಗಿದೆ, ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಸೆಲ್ಲರ್ಸ್ ಇದಾರೆ ಅಂತ ಗೊತ್ತಾಗುತ್ತೆ, ಓನ್ಲಿ ಟೆನ್ ಪರ್ಸೆಂಟ್ ಬಯರ್ಸ್ ಇದ್ದಂಗೆ ಕಾಣ್ತದೆ. Yes, this is dominate by sellers ಅಂತ ಗೊತ್ತಾಗುತ್ತೆ ಒಂದ್ ಆಂಗಲ್ ಪ್ರಕಾರ. ಸೊ ಇನ್ನೊಂದ್ ಏನ್ ಮಾಡೋಣ, ಇಲ್ಲಿ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಇದರ ಪ್ರಕಾರ ಮೇಜರ್ ರೆಸಿಸ್ಟೆನ್ಸ್ ಎಲ್ಲಿದೆ ಮಾರ್ಕೆಟ್ ನಲ್ಲಿ, ಮಾರ್ಕೆಟ್ ಪ್ರತಿ ಸಲ ರಿಜೆಕ್ಷನ್ ಆಗ್ತಿರೋ ಲೆವೆಲ್ ಯಾವ್ದಪ್ಪ ಅಂದ್ರೆ fifty thousand two hundred and fifty level. Okay, fifty thousand two fifty level ಒಳಗಡೆ ಮಾರ್ಕೆಟ್ ನಿಂತ್ಕೊಳ್ತಾನೆ ಇಲ್ಲ. Number one, as per the day angle, as per the one hour chart ಕೂಡ ನೀವು ನೋಡ್ಕೋಬಹುದು. ಮೆಜಾರಿಟಿಲಿ ಮಾರ್ಕೆಟ್ ಅದನ್ನ ದಾಟ್ಲಿಕ್ಕೆ ಪ್ರಯತ್ನ ಆಗ್ತಿದೆ, ಆಗ್ತಾನೆ ಇಲ್ಲ, ಹೋಗ್ತಾನೆ ಇಲ್ಲ. ಸೊ ಇದೊಂದಾಯ್ತು ಸರ್. ಮತ್ತೆ ಇನ್ನೊಂದ್ ಏನ್ ಮಾಡ್ಬೋದು, ನಾವು ಟ್ರೆಂಡ್ ಲೈನ್ ಡ್ರಾ ಮಾಡ್ಬೋದಾ? Yes sir, you can draw a trend line. Parallel channel ನೋಡ್ಕೊಳ್ಳಿ. ಸೊ ಮಾರ್ಕೆಟ್ ಈ ಝೋನ್ ಒಳಗಡೆ ಸಿಕ್ಕೊಂಡು ಕುತ್ಕೊಂಡಿದೆ. ಸೊ ಇದ್ರ ಕೆಳಗಡೆನೂ ಹೋಗ್ತಾ ಇಲ್ಲ, ಮೇಲ್ಗಡೆನೂ ಹೋಗ್ತಾ ಇಲ್ಲ. ಸೊ ಒಂದಂತೂ ಆಂಗಲ್ ಅಲ್ಲಿ ಕಾಣುತ್ತೆ ಸರ್, ಇದು ನಮಗೆ ಅಸೆಂಡಿಂಗ್ ಟ್ರೈ ಆಂಗಲ್ ತರ ಕಾಣ್ತಾ ಇದೆ. ಇಲ್ಲಿ ರಿಜೆಕ್ಷನ್ ಆಗ್ತಾ ಇದೆ, ಅದ್ರ ಜೊತೆಗೆ ಇಲ್ಲಿ ಹೈಯರ್ ಲೋಸ್ ಕ್ರಿಯೇಟ್ ಮಾಡ್ತಾನೆ ಹೋಗ್ತಿದ್ದಾನೆ. ಸೊ ಒಂದಂತೂ ಗೊತ್ತಾಗ್ತದೆ ಮಾರ್ಕೆಟ್ ಐದರ್ is ಪಾರ್ ಐದರ್ is ಪಾರ್. ಓಕೆ, ಯಾವ್ದಾರ ಒಂದ್ ಕಡೆ ಮಾರ್ಕೆಟ್ ಹೋಗೋ ಚಾನ್ಸಸ್ ಇದೆ. So but market fifty thousand two hundred thirty ಅಥವಾ ಫಿಫ್ಟಿ ತೌಸಂಡ್ ಟೂ ಫಿಫ್ಟಿ ಮೇಲ್ಗಡೆ ಹೋದ್ರೆ ನಿಮಗೆ ಮಾರ್ಕೆಟ್ ಅದು ಫ್ಲಾಟ್ ಆಗಿ ಓಪನ್ ಆದ್ರು ಅಥವಾ ನಿಮಗೆ ಗ್ಯಾಪ್ ಓಪನ್ ಆದ್ರೂ ಕೂಡ ಇದರ ಮೇಲೆಗಡೆ ನಿಂತ್ಕೋತಿದಾನಪ್ಪ ಅಂದ್ರೆ ಗೊತ್ತಾದ್ರೆ ನಿಮಗೆ fifty thousand four hundred to six hundred ಅಥವಾ eight hundred, even fifty one thousand ಕೂಡ ವಿಂಡೋ ಓಪನ್ ಇದೆ. Okay, and only and only because ಒಂದ್ ಸಲ, ಎರಡು ಸಲ, ಮೂರ್ ಸಲ ರಿಜೆಕ್ಷನ್ ಆಗಿದೆ. ಸೊ ಒಂದ್ ಸಲ ಇದ್ರ ಮೇಲೆ ಆದ್ರೂ ನಿಂತ್ಕೊಂಡ್ರೆ, at least fifteen minutes candle ಆದ್ರೂ ನಿಂತ್ಕೊಂಡ್ರೆ ನೀವು ಅವಾಗ ಅಥವಾ ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ ಇಲ್ಲಿ ಮೊಮೆಂಟಮ್ ಟ್ರೇಡ್ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು. In case gap up open ಆಗಿ ಮೇಲ್ಗಡೆ ಹೋದರೆ ನಂಬರ್ ಒನ್. ಇಲ್ಲ ಮಾರ್ಕೆಟ್ ನಮಗೆ ಗ್ಯಾಪ್ ಓಪನ್ ಆಗಿದ್ದಾನೆ ಇವತ್ತು ಆದಂಗೆ ಆಗ್ಬೋದು ಫಿಫ್ಟಿ ತೌಸಂಡ್ ಟೂ ಥರ್ಟಿ ಆಸ್ಪಾಸ್ ಮಾರ್ಕೆಟ್ ಮತ್ತೆ ರಿಜೆಕ್ಷನ್ ಫೇಸ್ ಮಾಡ್ತದೆ ಅಂದ್ರೆ ಇದೇ ರೀತಿ side ways to negative creation ಆಗಬಹುದು. ಓಕೆ, ಇಲ್ಲ ಕೆಲವೊಂದು ಸಿಚುವೇಶನ್ ಆಗುತ್ತೆ ಫ್ಲಾಟ್ ಓಪನ್ ಆಗುತ್ತೆ around fifty thousand to forty nine nine hundred, forty nine eight hundred ಒಳಗೂ ಓಪನ್ ಆದ್ರೂ ಕೂಡ ನಮ್ ಟ್ರೆಂಡ್ ಲೈನ್ ಸಪೋರ್ಟ್ ಇದೆ ನಂಬರ್ ಒನ್ ಪಾಯಿಂಟ್.
Okay, trend line hold ಮಾಡ್ಬೋದಾ ಅಂತ ನೋಡ್ಕೊಂಡ್ರೆ ಇಲ್ಲಿಂದ ಏನಾದ್ರು ಬೈಯಿಂಗ್ ಪ್ಯಾಟರ್ನ್ ಸಿಕ್ಕರೆ ನೀವು maximum fifty fifty thousand one hundred to fifty thousand two hundred ವರೆಗೂ ಟಾರ್ಗೆಟ್ ಮಾಡ್ಬೋದು ಇನ್ ಕೇಸ್ ಈ ಲೊಕೇಶನ್ಸ್ ಅಲ್ಲಿ ಬೈಯಿಂಗ್ ಸಿಕ್ಕರೆ. ಇಲ್ಲ ಮಾರ್ಕೆಟ್ ನಲ್ಲಿ ಇನ್ನೊಂದು ಏನಾಗ್ಬೋದಪ್ಪ ಅಂದ್ರೆ break down. Okay, gap down ಆಗಿದ್ದಾನೆ sir, around forty nine thousand six hundred ಆಸ್ಪಾಸು open ಆಗಿಬಿಟ್ಟದೆ market. So ಈ ಸಿಚುವೇಶನ್ ಏನಾಗುತ್ತೆ, ಟ್ರೆಂಡ್ ಚಾನಲ್ ಅಂತೂ ಬ್ರೇಕ್ ಡೌನ್ ಆಗಿದೆ, ನೀಟ್ ಆಗಿದೆ. ಇನ್ ಕೇಸ್ ಮಾರ್ಕೆಟ್ ರೀಕ್ಲೈಮ್ ಮಾಡಬಹುದು, number one of the possibility. ಆಮೇಲೆ ಮಾರ್ಕೆಟ್ ಇಲ್ಲಿದ್ದ ಸೆಲ್ ಆಫ್ ಆಗಬಹುದು. ಓಕೆ, ಇದು one of the pattern in case of break down ಅಥವಾ ಗ್ಯಾಪ್ ಡೌನ್. ಓಕೆ, ಇಲ್ಲ ಮಾರ್ಕೆಟ್ ನಲ್ಲಿ ಫ್ಲಾಟ್ ಆಗಿ ಓಪನ್ ಆಗಿಬಿಟ್ಟು ಬ್ರೇಕ್ ಡೌನ್ ಕ್ರಿಯೇಟ್ ಮಾಡಿದಾನಪ್ಪ ಫೋರ್ಟಿ ನೈನ್ ಏಟ್ ಹಂಡ್ರೆಡ್ ಆಸ್ಪಾಸ್. ನೀವೇನ್ ಮಾಡ್ತೀರಿ ಅಂದ್ರೆ ಲೋವರ್ ಹೈ ಕ್ರಿಯೇಟ್ ಮಾಡಿದ್ಮೇಲೆ ಫಸ್ಟ್ ಟಾರ್ಗೆಟ್ ಮಾಡೋದು forty nine thousand six hundred and four hundred ಅಂತ ನೀವು ತಿಳ್ಕೊಳ್ತೀರಿ. Okay, then after that market ನಲ್ಲಿ ಮೇಜರ್ ಲೆವೆಲ್ ಬರೋದು forty nine thousand level. So ಇವೆಲ್ಲ ಟಾರ್ಗೆಟ್ಸ್ ಗಳು ಕೆಳಗಡೆ ಹೋದ್ರೆ ನಮಗೆ ಓಪನ್ ಇದೆ ವಿಂಡೋಸ್. ಓಕೆ, ಈಗ ಫ್ಲಾಟ್ ಓಪನ್ ಆದ್ರೆ ಅಂತ ತಿಳ್ಕೊಂಡಿದ್ದೀರಿ. ಓಕೆ, ಆಮೇಲೆ ಗ್ಯಾಪ್ ಅಪ್ ಓಪನ್ ಆದ್ರೆ ಅಂತ ತಿಳ್ಕೊಂಡಿದ್ದೀರಿ. ಅಂಡ್ ಗ್ಯಾಪ್ ಡೌನ್ ಕೂಡ ಆದರೂ ಕೆಲವೊಮ್ಮೆ ಫೋರ್ಟಿ ನೈನ್ ಸಿಕ್ಸ್ ಹಂಡ್ರೆಡ್ ಓಪನ್ ಆಗಿದ್ದಾನೆ ಮಾರ್ಕೆಟ್ ಕಂಟಿನ್ಯೂಸ್ಲಿ ಲೋವರ್ ಹೈ ಕೂಡ ಕ್ರಿಯೇಟ್ ಮಾಡಿ ಇದನ್ನ ಕೆಳಗಡೆ ಕರ್ಕೊಂಡು ಹೋಗ್ಬೋದು ಫೋರ್ಟಿ ನೈನ್ ತೌಸಂಡ್ ಲೆವೆಲ್ಗೂ. So plan number three in the gap down. So ಈ ರೀತಿ ನೀವೇನ್ ಮಾಡ್ತೀರಿ, ಮಲ್ಟಿಪಲ್ ಪ್ಲಾನ್ಸ್ ನ ರೆಡಿ ಇಟ್ಕೊಳ್ತೀರಿ. ಅದ್ರ ಜೊತೆ ಜೊತೆಗೆ ಏನ್ ಮಾಡ್ತೀರಿ, price of action is very important, because market ನಲ್ಲಿ ಪ್ರೈಸ್ ಆಕ್ಷನ್ ಬಿಟ್ರೆ ಬೇರೆ ಹೊಸದು ಹೊಸ ಕೆಲಸ ಇರೋದಿಲ್ಲ. ಯಾವ್ದಾವ್ದು ಇಂಡಿಕೇಟರ್ಸ್ ನೋಡಿ ಕೂಡ ನೀವು ಟ್ರೇಡ್ ಮಾಡೋದಿಲ್ಲ, ನೆಸೆಸಿಟಿ ಇರೋದಿಲ್ಲ, because indicator comes at the end, they are lagging ಇರುತ್ತೆ, ಪ್ರೈಸ್ ಆಕ್ಷನ್ ಫಸ್ಟ್ ಬರುತ್ತೆ. So first of all first everything you understood, I think so. And main main sir option chain ನೋಡೋಣ. ಇವತ್ತು ನೈನ್ಟೀನ್ ಜೂನ್ ಎಕ್ಸ್ಪೈರ್ ಇದೆ. ಸೊ ಬರೋ ಬುಧವಾರ ಪ್ರಕಾರ ನಮಗೆ ಹೈಯೆಸ್ಟ್ ರೆಸಿಸ್ಟೆನ್ಸ್ ಕಾಣೋದಿಲ್ಲ ಅಂದ್ರೆ ಫಿಫ್ಟಿ ತೌಸಂಡ್ಗೆ ಇಪ್ಪತ್ತಾರು ಲಕ್ಷ ಜನ ಏನ್ ಮಾಡ್ತಿದಾರಪ್ಪ, ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಓಕೆ, ನಾವು ಎಲ್ಲಾ ಆಂಗಲ್ ನೋಡೋದು ಕಾಲ್ ರೈಟರ್ಸ್ ಅಂತ ನೋಡ್ಕೋತೀವಿ. So in case market fifty thousand ಮೇಲೆಗಡೆ ಹೋದ್ರು ಕೂಡ maximum fifty thousand two hundred expectation ಮಾಡ್ಬೋದು. But fifty thousand two thirty two forty ಮೇಲೆಗಡೆ ನಿಂತ್ಕೊಂಡ್ರೆ then momentum can easily you can grab till fifty thousand five hundred as per the O I data and as per the technical chart. Okay, ಕೆಳಗಡೆ ಬಂದ್ರೆ sir forty nine thousand eight hundred ಕೆಳಗಡೆ ಬ್ರೇಕ್ ಡೌನ್ ಆದಾದ್ರೆ ನಮಗೆ ಮೇಜರ್ ಲೆವೆಲ್ ಸಪೋರ್ಟ್ ಎಲ್ಲಿದೆ ಓ ಐ ಪ್ರಕಾರ ಫೋರ್ಟಿ ನೈನ್ ಫೈವ್ ಹಂಡ್ರೆಡ್. ಓಕೆನಾ, ಅದನ್ನು ಕೂಡ ದಾಟಿದ್ರೆ ನಿಮ್ಗೇನಾಗುತ್ತೆ, ನಡುವೆ ಆ ರೀತಿ ಓ I built-up ಇಲ್ಲ, ಡೈರೆಕ್ಟ್ ಆಗಿ ಕಾಣೋದು ಸರ್ ಹನ್ನೊಂದು ಲಕ್ಷದ ಐವತ್ತೊಂಬತ್ತು ಸಾವಿರ ಫೋರ್ಟಿ ನೈನ್ ತೌಸಂಡ್ ಪುಟ್ ಅಲ್ಲಿವರೆಗೂ ಮಾರ್ಕೆಟ್ ಮೊಮೆಂಟಮ್ ಆಗಬಹುದು. So forty nine eight hundred ದಾಟಿದ್ರೆ ನೀವು first target forty nine five hundred ಮಾಡ್ತೀರಿ. ಫೋರ್ಟಿ ನೈನ್ ಫೈವ್ ಹಂಡ್ರೆಡ್ ಕೂಡ ದಾಟಿದ್ರೆ ನೀವು ಮಾರ್ಕೆಟ್ ಫೋರ್ಟಿ ನೈನ್ ತೌಸಂಡ್ ವರೆಗೂ ದಾಟಬಹುದು, ಅದು ಹೋಗ್ಬೋದು ಅಂತೇಳಿ ಯು ಐ ಡೇಟಾ ಕೂಡ ತೋರಿಸುತ್ತೆ. ಇದು ಸಪೋರ್ಟ್ ತರ ಕ್ರಿಯೇಟ್ ಮಾಡ್ತದೆ. ಸೊ ಇನ್ನೊಂದು ಬೆಸ್ಟ್ ವೇ ಅಂದ್ರೆ ಏನು ಸರ್, ಫಿಫ್ಟಿ ತೌಸಂಡ್ಗೆ ನೀವು ನೋಡ್ಬೋದು ಇಪ್ಪತ್ತೈದು ಲಕ್ಷ, ಓಕೆ ಈ ಕಡೆ ಹದಿನೈದು ಲಕ್ಷ ಚಿಲ್ಲರೆ. ಓಕೆ, ಇಲ್ಲಿ ಏನಾಗಿದೆ, ತ್ರೀ ಏಯ್ಟಿ ಒನ್ ಪ್ರೀಮಿಯಂ ಇದೆ, ಈ ಕಡೆ ಟೂ ಸೆವೆಂಟಿ ಸಿಕ್ಸ್, ಹತ್ರ ಹತ್ರ ಎರಡು ಕೂಡಿಸ್ತಾ ನೀವು ಒಂದು ಆರ್ನೂರ ಆರ್ನೂರ ಎಂಬತ್ತದು ನಿಮ್ಗೆ ಏನಾಗ್ಬೋದು ಪ್ರೀಮಿಯಂ ಬರ್ತದೆ. ಸೊ ಇವ್ರ ವಿಚಾರ ಏನಪ್ಪಾ ಸ್ಟ್ರಾಡಲ್ ಜನರದಂದ್ರೆ, yes sir market fifty thousand ಕೆಳಗಡೆ ಆರ್ನೂರು ಪಾಯಿಂಟ್ ಅಂತ ತಿಳ್ಕೊಳ್ಳಿ sir, forty nine four hundred ವರೆಗೂ ಮಾರ್ಕೆಟ್ ಇದ್ರೆ ಅವರು ಸೇಫ್ ಇದ್ದಾರೆ. ಮೇಲ್ಗಡೆ ಫಿಫ್ಟಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ವರೆಗೂ ಇದ್ರು ಕೂಡ ಸೇಫ್ ಇದ್ದಾರೆ. ಓಕೆ, ಇವ್ರು ಸ್ಟ್ರಾಡಲ್ ಜನನೇ ಇರ್ಬೋದಾ? ಇಲ್ಲ ಸರ್, ಕೆಲವೊಮ್ಮೆ ಇವ್ರು ಹೆಜ್ ಕೂಡ ಕೊಟ್ಟಿರ್ತಾರೆ, around two hundred three hundred points ಕೆಳಗಡೆ ಮತ್ತೆ ಮೇಲೆಗಡೆ ಹೆಜ್ ಕೊಟ್ಟಿರ್ತಾರೆ, ಐರನ್ ಫ್ಲೈ ಕ್ರಿಯೇಟ್ ಮಾಡಿ ಕೂತ್ಕೊಂಡಿರ್ಬೋದು. ಸೊ ಅದಕ್ಕೋಸ್ಕರ ರೌಂಡ್ ನಂಬರ್ ಸೈಕಾಲಜಿ ಇರೋದ್ರಿಂದ ಮಾರ್ಕೆಟ್ ನಿಲ್ಲಬಹುದು ಅನ್ನೋ ಒಂದು ಸಿಚುವೇಶನ್ ಇರೋದ್ರಿಂದ ಕೆಲವೊಂದು ಸ್ಟ್ರಾಡಲ್ ಕೂಡ ಇಲ್ಲಿ ಕ್ರಿಯೇಟ್ ಆಗಿರಬಹುದು. ಸೊ ಈ ರೀತಿ ಅನಾಲಿಸಿಸ್ ಮಾಡ್ಕೊಟ್ರಿ. ನೋ ಫ್ಲಾಟ್ ಅಥವಾ no gap, no trading zone, gap up, gap down and every locations of a trading levels ಕೂಡ ಡಿಸ್ಕಷನ್ ಮಾಡಿದೀವಿ. So as per the Fin Nifty ಏನೇನ್ ಹೇಳ್ತದೆ, ಸೊ ಮಾರ್ಕೆಟ್ ಇವತ್ತು ಕೂಡ ಆಲ್ಮೋಸ್ಟ್ ಫ್ಲಾಟ್ ಆಗಿದೆ. ಸೊ ಸೊ ಕಂಪ್ಯಾರಿಟಿವ್ ಕಂಪ್ಯಾರಿಟಿವ್ ನೀವು ಏನ್ ಮಾಡ್ತೀರಪ್ಪ ಅಂದ್ರೆ BANK NIFTY ಕಂಪೇರ್ ಮಾಡಿದ್ರೆ ಇವತ್ತು ನಮ್ಮ ಫಿನ್ ನಿಫ್ಟಿ ಸ್ವಲ್ಪ ಏನಾಗಿದೆ, ಸ್ವಲ್ಪ ಚೇಂಜಸ್ ನಲ್ಲಿ ಸ್ಟ್ರಕ್ಚರ್ ಅಲ್ಲಿ ಕಾಣ್ತದೆ because of other constituents ಕೂಡ ಇದರೊಳಗಡೆ ಇದೆ. ಸಿ here fin Nifty ಒಳಗಡೆ ಯಾವ್ಯಾವ ಇದಪ್ಪ ಅಂದ್ರೆ H D F C life ಕೂಡ ಇದೆ. So H D F C life ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಅದಕ್ಕೋಸ್ಕರ ಫಿನ್ ನಿಫ್ಟಿ ಮೇಲ್ಗಡೆ ಇದೆ. C S B I life ಕೂಡ ಇದೆ, ಓಕೆ ಬಜಾಜ್ ಫೈನಾನ್ಸ್ ಕೂಡ ಇದೆ. ಸೊ ಇವೆಲ್ಲ ಚೆನ್ನಾಗಿರೋ ಪರ್ಫಾರ್ಮ್ ಮಾಡಿರೋದ್ರಿಂದ ಫಿನ್ ನಿಫ್ಟಿ ಇವತ್ತು ಚೆನ್ನಾಗಿರೋ ಕ್ಲೋಸ್ ಕೊಟ್ಟಿದ್ದಾನೆ. ಸೊ ಒಂದೇನು ಗೊತ್ತಾಗುತ್ತೆ ಅಂದ್ರೆ ಸರ್, ಓನ್ಲಿ ಬ್ಯಾಂಕ್ಸ್ ಮೇಲೆ ಅಲ್ಲ Fin Nifty, it will be also depends on the H D F C life ಮತ್ತೆ ಅದರ್ ಕಾನ್ಸ್ಟಿಟ್ಯೂಂಟ್ಸ್ ಕೂಡ ಇದೆ ಇದ್ರೊಳಗಡೆ. ಸೊ ಸ್ಟ್ರಕ್ಚರ್ ಸೇಮ್ ಇರುತ್ತೆ almost, but some of the constituents ಇದ್ರ ಜಾಸ್ತಿ ಚೇಂಜಸ್ ಇರೋದ್ರಿಂದ ಚಾನ್ಸಸ್ ಏನಿದೆ ಮಾರ್ಕೆಟ್ ನಲ್ಲಿ ನಾಳೆ ಕೂಡ ಫಿನ್ ನಿಫ್ಟಿ ಒಳಗಡೆ ಪರ್ಫಾರ್ಮೆನ್ಸ್ ಬೆಟರ್ ಆಗೋ ಚಾನ್ಸಸ್ ಇದೆ. Because market ನಲ್ಲಿ ನೋಡಿದ್ರೆ ಸ್ಟ್ರಕ್ಚರ್ BANK NIFTY ತರನೇ ಇದೆ, ನೀವು ನೋಡ್ಕೋಬಹುದು, ಅಸೆಂಡಿಂಗ್ ಟ್ರಯಾಂಗಲ್ ತರನೇ ಪ್ಯಾಟರ್ನ್ ಇದೆ. ಸೊ ಇನ್ ಕೇಸ್ ಏನಾದ್ರು ನಾಳೆ ನಮಗೆ twenty two thousand three hundred and eighty ಇದರ ಮೇಲೆಗಡೆ ಸಿಕ್ಕರೆ ಹೈಯರ್ ಲೋ ಮಾಡಿದ್ರೆ ಫಸ್ಟ್ ಟಾರ್ಗೆಟ್ ಮಾಡೋದು twenty two thousand five hundred ಅಂತ ಇಲ್ಲಿ ಫಿಕ್ಸ್ ಆಗಿಬಿಟ್ಟಿದೆ. ಇದ್ರ ಮೇಲೆಗಡೆ ಹೋದ್ರೆ ಇಲ್ಲ market twenty two three hundred ಆಸ್ಪಾಸ್ ಕ್ಲೋಸ್ ಕೊಟ್ಟಿದ್ರೆ ಇದು gap up sixty seventy points ಬಗ್ಗೆ ಮಾತಾಡಿದ್ದ. ಇಲ್ಲ ಮಾರ್ಕೆಟ್ ನಮಗೆ ಹ್ಯೂಜ್ ಗ್ಯಾಪ್ ಡೌನ್ ಕೂಡ ಕೊಡಬಹುದು, ಏನಾದ್ರೂ ಒಂದು ನ್ಯೂಸ್ ಬಂದಿರುತ್ತಪ್ಪ ಟ್ವೆಂಟಿ ಟು ಟೂ ಹಂಡ್ರೆಡ್ ಆಸ್ಪಾಸ್ ಕೊಟ್ಟರೆ ಸಡನ್ಲಿ ಗ್ಯಾಪ್ ಡೌನ್. ಸೊ ಫಸ್ಟ್ ಗೆ ಮಾರ್ಕೆಟ್ ನಲ್ಲಿ ಯಾರು ಬೈ ಇದಾರಲ್ಲ ತಮ್ಮ ಪೊಸಿಷನ್ ಸ್ಕ್ವೇರ್ ಆಫ್ ಮಾಡ್ಲಿಕ್ಕೆ ಹೋಗ್ತಾರೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಮಾರ್ಕೆಟ್ ಮೇಲ್ಗಡೆ ಬರ್ಬೋದು, ಆಮೇಲೆ ಗ್ಯಾಪ್ ಫಿಲ್ಲಿಂಗ್ ಮಾಡ್ತಾ ಮಾಡ್ತಾ ಮಾರ್ಕೆಟ್ ಸೈಡ್ ವೇಸ್ ನೆಗೆಟಿವ್ ಹೋಗ್ಬೋದು. ಓಕೆ, ಇಲ್ಲ ಮಾರ್ಕೆಟ್ ಫ್ಲಾಟ್ ಓಪನ್ ಆಗಿದೆ ಅರೌಂಡ್ ಟ್ವೆಂಟಿ ಟು ತ್ರೀ ಹಂಡ್ರೆಡ್ ಹತ್ರ ಹತ್ರ, ಬಟ್ ಈ ಟ್ರೆಂಡ್ ಲೈನ್ ಅನ್ನ ಮಾರ್ಕೆಟ್ ರೆಸ್ಪೆಕ್ಟ್ ಕೊಡದೆ ಬ್ರೇಕ್ ಡೌನ್ ಮಾಡಿಬಿಟ್ಟಿದಾನಪ್ಪ. ಸೊ ಲೋವರ್ ಹೈ ಕೂಡ ಕ್ರಿಯೇಟ್ ಆಗಿದೆ ಅಂದ್ರೆ first target twenty two hundred ಮಾಡ್ತೀರಿ, next twenty two thousand one hundred ಮಾಡ್ತೀರಿ, ಇದನ್ನು ದಾಟಿದ್ರೆ ಟ್ವೆಂಟಿ ಟೂ ತೌಸಂಡ್ ಅಂತ ಸೈಕಾಲಜಿಕಲ್ ನಂಬರ್ ಇದ್ದ ಇದೆ. Okay, better be careful. Break down ಅಥವಾ flat open twenty two three hundred ಇಂದ market around twenty three twenty two thousand three fifty three sixty ಒಳಗಡೆ ಟ್ರೇಡ್ ಆಗ್ತಾ ಇದ್ರೆ ಸ್ವಲ್ಪ ವೇಟ್ ಅಂಡ್ ವಾಚ್ ಮಾಡಿ. ಯಾಕೆ ಮಾರ್ಕೆಟ್ ನಲ್ಲಿ ಪ್ರೈಸ್ ಫ್ಲಕ್ಚುಯೇಷನ್ಸ್ ಕೂಡ ಎಕ್ಸ್ಪಾನ್ಷನ್ಸ್ ಕೂಡ ಇಲ್ಲಿ ಕಡಿಮೆ ಆಗಿದೆ. ಇಲ್ಲಿ ನೋಡಿ ಸರ್, ಎಕ್ಸ್ಪಾನ್ಷನ್ ಜಾಸ್ತಿ ಇತ್ತು, ಬಟ್ ಇಲ್ಲಿ ಕಡಿಮೆ ಆಗ್ತಾ ಅಂದ್ರೆ most probably breakout break down ಏನೋ ಒಂದು ಸಿಗೋ ಚಾನ್ಸಸ್ ಹೆವಿ ಇದೆ ಆನ್ the Friday ಅಂತ ಗೊತ್ತಾಗ್ತದೆ. So market twenty two three eighty ದಾಟಿದ್ರೆ trade ಚೆನ್ನಾಗಿದೆ. ಓಕೆ, ಪೊಸಿಷನ್ ಸೈಜಿಂಗ್ ಚೆನ್ನಾಗಿ ಮಾಡ್ಬೋದು. ಎಸ್, ಬ್ರೇಕ್ ಡೌನ್ ಅಂದ್ರೆ ನೀವೇನ್ ಮಾಡ್ಬೋದು, ಪೊಸಿಷನ್ ಸೈಜ್ ಅಲ್ಲಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬಾರ್ದು. ಅಂಡ್ ಟ್ವೆಂಟಿ ಟು ಒನ್ ಹಂಡ್ರೆಡ್ ವರೆಗೂ ಮಾರ್ಕೆಟ್ ಹೋಗುವ ಸೂಚನೆ ಇದೆ. ಓಕೆ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ ಅಂಡ್ ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ ಅಂಡ್ ನೋ ಟ್ರೇಡಿಂಗ್ ಝೋನ್ ಕೂಡ ಡಿಸ್ಕಷನ್ ಮಾಡಿದೀವಿ. ಸೊ ಓ I data ಏನ್ ಹೇಳುತ್ತೆ as per this one Fin Nifty, see this one major resistance ಏನಿದೆ as per O I data twenty two three hundred ಹತ್ರ ಹತ್ರ ಎಂಟು ಲಕ್ಷದ ಎಂಬತ್ತಾರು ಸಾವಿರ, ಅಂದ್ರೆ ಅರೌಂಡ್ ಅರೌಂಡ್ ಒಂಬತ್ತು ಲಕ್ಷ ಜನ ಏನ್ ಮಾಡ್ತಾರಪ್ಪ ಅಂದ್ರೆ ಕಾಲ್ ರೈಟಿಂಗ್ ಮಾಡ್ತಾರೆ. ಅದೇ ಈ ಕಡೆ ಪುಟ್ ಸೈಡ್ ನಲ್ಲಿ ಎಂಟು ಲಕ್ಷ ಜನ ಏನ್ ಮಾಡ್ತಾರೆ, ಪುಟ್ ರೈಟ್ ಕೂಡ ಮಾಡ್ತಿದ್ದಾರೆ. ಸೊ ಎರಡು ಕೂಡ ನೋಡಿದ್ರೆ hundred and ten and ninety seven, so around two hundred points. Okay, hundred and two hundred points ಏನಾಗಿದೆ ರೇಂಜ್ ಇದೆ. So twenty two three hundred twenty two one hundred ವರೆಗೂ, okay, and twenty two three hundred ಇಂದ ಟ್ವೆಂಟಿ ಟು ಫೈವ್ ಹಂಡ್ರೆಡ್ ವರೆಗೂ ಮಾರ್ಕೆಟ್ ಎಲ್ಲಾದ್ರೂ ಕ್ಲೋಸ್ ಆದ್ರೆ ಇವರಿಗೆ ಲಾಭ ಆಗೋ ಚಾನ್ಸ್ ಇದೆ ಸ್ಟ್ರಾಡಲ್ ಜನರಿಗೆ. ಸೊ ಸಪೋರ್ಟ್ ಪ್ರಕಾರ ನೋಡಿದ್ರೆ ಔಟ್ ಆಫ್ the ಮನಿ ಒಳಗೆ ಥಿಂಕ್ ಮಾಡಿದ್ರೆ twenty two hundred carries highest support and technical chart ಪ್ರಕಾರ ನಾವು ಒಂದು ಸಪೋರ್ಟ್ ಅಂದ್ರೆ ಡ್ರಾ ಮಾಡೇ ಇಟ್ಕೊಂಡಿದ್ದೀವಿ. ಓಕೆ, ಟ್ವೆಂಟಿ ಟೂ ಹಂಡ್ರೆಡ್ ಕೂಡ ಒಂದು ಮೇಜರ್ ಸಪೋರ್ಟ್ ಕೂಡ ಇದೆ. You can see that ನಾವು ಡಿಸ್ಕಷನ್ ಮಾಡಿದ್ವಿ twenty two three hundred market break down ಆದ್ರೆ ಟ್ವೆಂಟಿ ಟು ಟೂ ಹಂಡ್ರೆಡ್ ವರೆಗೂ ಟಾರ್ಗೆಟ್ ಮಾಡಬಹುದು. ಓಕೆ, ಅಪ್ಪರ್ ಲೆವೆಲ್ ನಲ್ಲಿ twenty two three hundred market breakout ಮಾಡಿದಪ್ಪ ಈಗ. ಸೊ ಬ್ರೇಕ್ಔಟ್ ಮಾಡಿದ್ರೆ maximum we can expect range bound action till twenty two thousand four hundred level, because as per as per technical chart market flat open ಆದ್ರೆ ಅಲ್ಲಿ ಜಾಸ್ತಿ ರಿಜೆಕ್ಷನ್ಸ್ ಇದೆ. So twenty two four hundred ದಾಟಿದ್ರೆ ಮಾತ್ರ ನಿಮ್ಗೆ ಈಸಿ ಮೂಮೆಂಟ್ ಇದೆ ಅಂತ using the O I data and technical chart ಇಲ್ಲಿ ಕಂಬೈನ್ ಮಾಡಿ ತಿಳ್ಕೋಬಹುದು. ಸೊ ಈ ರೀತಿ ನೀವೇನ್ ಮಾಡ್ತೀರಿ, ಟೆಕ್ನಿಕಲ್ ಚಾರ್ಟ್ಸ್ ಫಂಡಮೆಂಟಲ್ಸ್ ನ ಕ್ಲಿಯರ್ ಆಗಿ ಓದ್ಲಿಕ್ಕೆ ಪ್ರಯತ್ನ ಪಡ್ತೀರಿ. ಓಕೆ, ಎನಿವೇ ನಾವ್ ಏನ್ ಮಾಡ್ತೀವಪ್ಪ ಅಂದ್ರೆ ಇಲ್ಲಿ ಏನೇನು ಚೇಂಜಸ್ ಇರ್ತದ. ಸೊ ಚೇಂಜಸ್ ಇದ್ರೆ ಏನ್ ಮಾಡ್ತೀವಿ, ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ, ಅದನ್ನ ಹೋಗಿ ಜಾಯ್ನ್ ಆಗಿ. ಓಕೆ, Watsup ಚಾನಲ್ ಕೂಡ ಲಿಂಕ್ ಇದೆ, ಹೋಗಿ ಜಾಯ್ನ್ ಆಗ್ಬೋದು. ಇನ್ ಕೇಸ್ if anybody ನಿಮ್ಗೆ ಏನೋ ಡೌಟ್ಸ್ ಇತ್ತಪ್ಪ during about the changes about the this one stock market ಅಥವಾ ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಿ, ಯಾವ್ದೋ ಒಂದು ಡೌಟ್ಸ್ ಇದ್ರು ಕೂಡ it's a welcome sir, it's a free of cost also. Okay, in case ಏನಾದ್ರು ನಿಮಗೆ ಕ್ಲಾಸಸ್ ಬಗ್ಗೆ ಏನಾದ್ರು ತಿಳ್ಕೊಬೇಕಾದ್ರೆ you can just message ಮಾಡಿ ಸರ್, because ಈಗ ಯಾವುದೇ ರೀತಿ ಕ್ಲಾಸಸ್ ಸದ್ಯದ ಮಟ್ಟಿಗೆ ಇಟ್ಕೊಂಡಿಲ್ಲ, ಜುಲೈ ಒಳಗಡೆ ನಾವು ಮಾಡುವ ವಿಚಾರ ಇದೀವಿ. ಓಕೆ, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಪ್ಪ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.